ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಗಜಗಾಂಭೀರ್ಯ Arjuna, Abhimanyu, Balarama ಹಾಗೆ Drona ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊತ್ತು ಗಜಗಾಂಭೀರ್ಯದಿಂದ ಸಾಗಿ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟ ಆನೆಗಳು. ಹಾಗೆ ಈ ಒಂದು ಆನೆಗಳ ವಿಜಯ ಯಾತ್ರೆಯಲ್ಲಿ ಅವುಗಳ ಒಂದು ಪಾತ್ರ ಎಷ್ಟು ಇದೆಯೋ ಹಾಗೆ ಆ ಒಂದು ಆನೆಗಳ ಮಾವುತರ ಪಾತ್ರನೂ ಸಹ ಪ್ರಮುಖವಾಗಿರ್ತದೆ. ಹಾಗಾದರೆ ನಾವು ಏನು ಮಾಡ್ತಿದ್ದೀವಿ ಅಂತಂದರೆ, ನಮ್ಮ ಸಂಸ್ಕೃತಿಯನ್ನು ಇಡೀ ಜಗತ್ತಿಗೆ ಸಾರಿದ ಈ ಒಂದು ಆನೆಯ ಮಾವುತರ ಒಂದು ಸೇವೆಯನ್ನು ನಾವು ಗುರುತಿಸುವಲ್ಲಿ ವಿಫಲ ಆಗಿದ್ದೀವಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ಸ್ನೇಹಿತರೆ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ 18 ಬಾರಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದವರೇ Drona. ಇನ್ನು ಅದೇ ರೀತಿಯಾಗಿ 13 ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದವರು Balarama. ಮತ್ತು 8 ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದವನೇ ನಮ್ಮ ಪ್ರೀತಿಯ Arjuna. ಹಾಗೆ Arjuna ನಿವೃತ್ತಿಯ ನಂತರ ಚಿನ್ನದ ಅಂಬಾರಿಯನ್ನು ಹೊತ್ತು ಗಜಗಾಂಭೀರ್ಯದಿಂದ ಸಾಗ್ತಾ ಇರೋನೇ ನಮ್ಮ Abhimanyu. ಸ್ನೇಹಿತರೆ, ಈ ಒಂದು ಆನೆಗಳನ್ನು ನಾವು ದಸರಾ ಆನೆಗಳಾಗಿ ಬಳಕೆ ಮಾಡಿಕೊಳ್ಳೋದು ಅಷ್ಟೇ ಅಲ್ಲದೆ ಕುಮ್ಕಿ ಆನೆಗಳಾಗಿ ನಾವು ಬಳಕೆ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಆನೆಗಳೇನೋ ಇದೆ, ಹಾಗೆ ಈ ಒಂದು ಬಲಿಷ್ಠ ಮಾವುತರು ಸಹ ನಮಗೆ ಬೇಕಾಗುತ್ತೆ. ಇಲ್ಲಿ ಅರ್ಜುನ ಮಾವುತ ಆಗಿರ್ತಕ್ಕಂಥ ವಿನು ಅವರಾಗಿರ್ಬೋದು, ಹಾಗೆ ಅಭಿಮನ್ಯುವಿನ ಮಾವುತರಾದ ವಸಂತ್ ಅವರಾಗಿರ್ಬೋದು, ಹಾಗೆ Drona ಮತ್ತು ಬಲರಾಮರ ಮಾವುತರಾಗಿರ್ತಕ್ಕಂಥ ಅವರ ಸೇವೆಯನ್ನು ನಾವು ಯಾಕೆ ಗುರುತಿಸುವಲ್ಲಿ ವಿಫಲ ಆಗ್ತಿದ್ದೀವಿ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಯಾಕೆ ಅಂತಂದರೆ ಯಾವುದಾದರೂ ಒಬ್ಬ ಫಿಲಮ್ ಸ್ಟಾರ್ ಒಂದೆರಡು ಮೂವಿ ಸೂಪರ್ ಹಿಟ್ ಆಗಿದ ತಕ್ಷಣ ಇವರು ನಮ್ಮ ಭಾಷೆಗೆ ಗೌರವ ಕೊಟ್ಟಿದ್ದಾರೆ, ನಮ್ಮ ಒಂದು ಸಂಸ್ಕೃತಿಯನ್ನು ಎಲ್ಲ ಕಡೆ ತಲುಪುವಂತೆ ಮಾಡಿದ್ದಾರೆ ಅಂತ ನಾವು ಅವರಿಗೆ ಪ್ರಶಸ್ತಿಗಳನ್ನು ಕೊಟ್ಟು ನಾವು ಅವರ ಸೇವೆಯನ್ನು ನಾವು ಗುರುತು ಇಡುವಂತೆ ಮಾಡ್ತೀವಿ. ಇದರಲ್ಲಿ ತಪ್ಪೇನು ಇಲ್ಲ. ಈ ರೀತಿಯಾಗಿ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ನಾಡಿನ ಹಿರಿಮೆಯನ್ನು ಇಡೀ ಜಗತ್ತಿಗೆ ಸಾರುವಲ್ಲಿ ಈ ಒಂದು ಆನೆಯ ಮಾವುತರ ಪಾತ್ರ ಅಂತೂ ತುಂಬ ಪ್ರಮುಖವಾಗಿರುತ್ತೆ. ಆದರೆ ನಾವು ಏನು ಮಾಡ್ತಿದ್ದೀವಿ ಅಂತಂದರೆ ಇವ್ರ ಯಾರ ಸೇವೆಗಳನ್ನು ನಾವು ಗುರುತಿಸುವಲ್ಲಿ ವಿಫಲ ಆಗ್ತಾನೆ ಇದ್ದೀವಿ. ಯಾಕೆ ಅಂತಂದರೆ ಇವ್ರು ಯಾರೂ ಸಹ ಮತ್ತೆ ಒಳ್ಳೆ ಚೆನ್ನಾಗಿ ಸ್ಟೈಲಾಗಿ ಭಾಷೆಯನ್ನು ಮಾತಾಡೋದಿಲ್ಲ. ಅವರಿಗೆ ಕೊಟ್ಟಿರ್ತಕ್ಕಂಥ ಒಂದು ಕೆಲಸವನ್ನು ದೇವರ ಕೆಲಸ ಅಂತ ಯಾವುದೇ ರೀತಿಯ ಒಂದು ಮನೋಭಾವನ ಇಟ್ಕೊಳ್ಳೋದೆ ಆ ಕೆಲಸವನ್ನು ಇವರು ಪೂರ್ಣಗೊಳಿಸ್ತಾರೆ. ಹಾಗೆ ನಾವು ಅವರ ಒಂದು ಸೇವೆಯನ್ನು ಗುರುತಿಸ್ಬೇಕಲ್ವಾ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ Abhimanyu ಆಗಿರ್ಬೋದು, ನಮ್ಮ ಅರ್ಜುನ ಆಗಿರ್ಬೋದು, ಸೊ ಈ ಆನೆಗಳನ್ನು ಕುಮ್ಕಿ ಆನೆಗಳಾಗಿ ಸಹ ನಾವು ಬಳಕೆ ಮಾಡ್ಕೊಳ್ತಾ ಇದ್ದೀವಿ. ಸೊ ಇದರ ಅರ್ಥ ಏನು ಅಂತಂದ್ರೆ, ಇವು ಈ ಒಂದು ಜನರ ಒಂದು ಪ್ರಾಣವನ್ನು ಸಹ ಕಾಪಾಡ್ತಾ ಇರ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇರ್ತವೆ. ಇಲ್ಲಿ Abhimanyu ಅಂತಂದ್ರೆ ಯಾವುದಾದ್ರೂ ಒಂದು ಕುಮ್ಕಿ ಆಪರೇಷನ್ ಅಂತ ಬಂದ್ರೆ ಅಲ್ಲಿ ಲೀಡಿಂಗ್ ರೋಲಲ್ಲಿ ಇರ್ತಕ್ಕಂಥದ್ದು Abhimanyu ಮತ್ತೆ ಅರ್ಜುನ. ಸೊ ನಮ್ಮ ಬ್ಯಾಡ್ ಲಕ್ ಅನ್ಕೊಳ್ಳಿ, ಸೊ ಅರ್ಜುನ್ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಆದರೆ Abhimanyu ಸೊ ಇಂದಿಗೂ ಸಹ ಯಾವುದಾದ್ರೂ ಒಂದು ಕುಮ್ಕಿ ಆಪರೇಷನ್ ಅಂತಂದರೆ ಮೊದಲ ಸಾಲಿನಲ್ಲಿ ನಿಲ್ತಾನೆ. ಹಾಗೆ Abhimanyu ಅಲ್ಲಿ ಇರ್ತಾರೆ ಅಂತಂದರೆ ಅದರ ಮಾವುತರಾಗಿರ್ತಕ್ಕಂಥ ವಸಂತ್ ಅವರ ಒಂದು ಪಾತ್ರ ಅಷ್ಟೇ ಕ್ರೂಷಿಯಲ್ ಅಲ್ವಾ. ಸೊ ನಿಮಗೆ ಒಂದು ಸಲ ನೀವೇ ಯೋಚನೆ ಮಾಡ್ಕೊಳ್ಳಿ, ನಾವು ಯಾಕೆ ಸೊ ನಮ್ಮ ವಸಂತ್ ಅವರ ಒಂದು ಸೇವೆಯನ್ನು ನಾವು ಗುರುತು ಹಿಡಿಯುವಲ್ಲಿ ವಿಫಲ ಆಗ್ತಿದ್ದೀವಿ ಅಂತ. ಅದೇ ರೀತಿಯಾಗಿ ವಸಂತ್ ಅವರಂತಲ್ಲ, ಅದೇ ರೀತಿಯಾಗಿ ನಮ್ಮ ಅರ್ಜುನ ಮಾವುತರಾಗಿರ್ತಕ್ಕಂಥ ವಿನು ಅವರಾಗಿರ್ಬೋದು, ದೊಡ್ಡ ಮಾಸ್ತಿಯವರಾಗಿರ್ಬೋದು, ಮತ್ತು ನಮ್ಮ ಪ್ರೀತಿಯ ಭೀಮನ ಮಾವುತರಾಗಿರ್ತಕ್ಕಂಥ ಗುಂಡಣ್ಣ ಆಗಿರ್ಬೋದು. ಸೊ ಇನ್ನು ಮಹೇಂದ್ರ ಆನೆಯ ಮಾವುತರು, ಧನಂಜಯ ಆನೆಯ ಮಾವುತರು ತುಂಬ ಇದ್ದಾರೆ. ಇವರ ಒಂದು ಸೇವೆಗಳನ್ನು ನಾವು ಸೊ ಗುರುತಿಸುವ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಸೊ ನಮ್ಮ ಒಂದು ಸಂಸ್ಕೃತಿ, ನಮ್ಮ ಹೆಮ್ಮೆ, ನಮ್ಮ ಪರಂಪರೆಯನ್ನು ಇಡೀ ವಿಶ್ವಕ್ಕೆ ತಿಳಿಸಿಕೊಡ್ತಿರ್ತಕ್ಕಂಥದ್ದು ಸೊ ನಮ್ಮ ದಸರಾ. ಆ ಒಂದು ದಸರಾಲಿ ಯಶಸ್ವಿ ಆಗಬೇಕು ಅಂತಂದರೆ ನಮ್ಮ ಆನೆಗಳು ಹಾಗೆ ಈ ಒಂದು ಆನೆಗಳ ಒಂದು ಮಾವುತರ ಒಂದು ಪಾತ್ರ ಅಷ್ಟೇ ಕ್ರೂಷಿಯಲ್ ಆಗಿರುತ್ತೆ ಅಲ್ವಾ ಸ್ನೇಹಿತರೆ. ಇದು ಸೊ ನಮ್ಮ ದಸರಾ ಆನೆಗಳ ಒಂದು ಮಾವುತರ ಒಂದು ಸೇವೆಯನ್ನು ಸೊ ನಾವು ಗುರುತಿಸುವ ಕೆಲಸ ಮಾಡಬೇಕು ಅಂತ 100% ಹೇಳ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥ ಒಂದು ಮಾತುಗಳು ನಿಮಗೆ ಸರಿ ಅನ್ಸೇ ಅನಿಸುತ್ತೆ. ಸೊ ನಿಜ, ಒಂದಲ್ಲ ಒಂದು ದಿನ ನಮ್ಮ ಆನೆಯ ಮಾವುತರ ಒಂದು ಸೇವೆಗಳನ್ನು ಸೊ ಗುರುತಿಸುವ ಕೆಲಸ ಆಗಬೇಕು ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿಗೆ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.